ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, ಮನಿ ಅಟ್ರಾಕ್ಷನ್ ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ. ಮತ್ತು ಮನಿ ಅಟ್ರಾಕ್ಷನ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ ಹಣಕಾಸಿನ ಸಮಸ್ಯೆ.
ಅಸ್ಸಲಾಮಲೈಕುಮ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ. ಯಾರೆಲ್ಲ ಈ ಕಮೆಂಟ್ನ ಮಾಡ್ತೀರಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಬಂದು ನನ್ನ ಮನೆಯ ಮಂತ್ಲಿ budget planning ಹೇಗೆ ನಾನು ಮಾಡ್ಕೋತೀನಿ, ಅದರಲ್ಲಿ ಹೇಗೆ ಉಳಿತಾಯ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ಒಳ್ಳೆ ಟಿಪ್ಸ್ ಇದೆ. ನೀವು ಕೂಡ ನಿಮ್ಮ ಮನೆಗಳಲ್ಲಿ ಈ ಥರ budget ಮಾಡಿಕೊಂಡು ನಿಮ್ಮ ಸಂಬಳ ಎಷ್ಟಿದೆ, ನಿಮ್ಮ ಮನೆ budget ಎಷ್ಟಿದೆ ಅನ್ನೋದನ್ನ ನೀವು ತಿಳ್ಕೊಬೋದು, ಸರಿನಾ? ಸುಮ್ಮನೆ ಹೀಗೋಗಿ ಅಂಗಡಿಗೆ ಮತ್ತೆ ಒಂದು 10 ರೂಪಾಯಿಗೆ ತರ್ತೀನಿ, ಒಂದು 50 ರೂಪಾಯಿಗೆ ತರ್ತೀನಿ, 100 ರೂಪಾಯಿಗೆ ತರ್ತೀನಿ ಅಂದರೆ budget ಬಂದು ತುಂಬ ಜಾಸ್ತಿ ಆಗೋಗುತ್ತೆ. ಈ ಥರ ಮಂತ್ಲಿ ಬಜೆಟನ್ನು ನೀವು ಮಾಡಿಕೊಂಡು ಒಂದು ಬುಕ್ಕಲ್ಲಿ ಬರ್ಕೊಂಡು ನಂತರ ನೀವು ತೊಗೊಂಡು ಬಂದು ಹಾಕೊಳ್ಳೋದ್ರಿಂದ ಎಲ್ಲನೂ ಕೂಡ ನಿಮಗೆ ಸೇಫಾಗಿ ಇರುತ್ತೆ ಮತ್ತು ಹಣ ಉಳಿತಾಯ ಆಗುತ್ತೆ. ಆದಷ್ಟು ನಾವು ಉಳಿತಾಯನ ಮಾಡ್ಬೋದು. ಕೇಳ್ತಿರಲ್ಲ, ನನ್ನ ಮನೆಯಲ್ಲಿ ಕೆಲಸಕ್ಕೆ ಹೋಗಲ್ಲ, ನಾನು ಹೇಗೆ ಮಾಡಲಿ, ಹೇಗೆ ಉಳಿತಾಯ ಮಾಡಲಿ ಅಂತ. ಈ ಥರ budget ಮಾಡಿ ನಿಮ್ಮ ಹಸ್ಬೆಂಡಿಗೆ ತೋರಿಸ್ಬಿಡ್ಬೇಕು ಒಂದು ಸತಿ, ಈ ಥರ budget ಇಷ್ಟೇ ಆಗುತ್ತೆ, ತೊಗೋಬೋದು ಅಂತ. ಅದಾದಮೇಲೆ ನೀವು ನೆಕ್ಸ್ಟು ನೀವು ಇದರಲ್ಲಿ ಕೂಡ ನೀವು ಸೇವಿಂಗ್ಸ್ನ ಮಾಡ್ಬೋದು. ನೀವೇನು ಬಜೆಟಿಂಗ್ ಇಷ್ಟ ಹಾಕಿದ್ದೀರಲ್ವ, ಇಷ್ಟರಲ್ಲೂ ಕೂಡ ನೀವು ಬಜೆಟ್ನ ಮಾಡ್ಕೊಂಡು ಹೋಗ್ಬೋದು. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋ ನೋಡಿ. ಇವಾಗ ಮನೆ ರೆಂಟ್ ಮತ್ತು ಬಾಡಿಗೆ ಬಂದು ನಮ್ಮ ಮನೆಯದು ಬಂದು 8,500 ಇರುತ್ತೆ. ಇದನ್ನು ನಾವು ಏನು ಮಾಡ್ತೀವಿ ಅಂದರೆ ಕೆಲಸ ಆದಾಗೆಲ್ಲ 500 1000 500 1000 ಹಾಗೆ ಎತ್ತಿಟ್ಬಿಟ್ಟಿರ್ತೀವಿ. ಯಾಕೆಂದರೆ ಒಂದು ಟೈಮ್ ಕೆಲಸ ಆಗುತ್ತೆ, ಒಂದು ಟೈಮ್ ಕೆಲಸ ಆಗಲ್ಲ. ನಾನು ಹೇಳೋಕ್ಕಿಂತ ಮುಂಚೆ ನನ್ನ ಹಸ್ಬೆಂಡ್ ಹಾಗೆ ಮಾಡೋದು. ಏನಾದರೂ ಕೆಲಸ ಡೌನ್ ಆಗ್ತಾ ಇದೆ ಅಂತ ಅಂದರೆ ಅವ್ರು ನನ್ನ ಕೈಗೆ ತಂದು 500 1000 ಆ ಥರ ಎಷ್ಟಾಗುತ್ತೆ, 2000 ಆ ಥರ ಒಂದು ತಂದು ಕೊಟ್ಬಿಡ್ತಾರೆ. ಅದಾದಮೇಲೆ ನಾನು 8,500 ನಮ್ಮನೆ ಬಾಡಿಗೆ ಇದೆ, ಅದನ್ನು ನಾನು ಹಾಗೆ ಎತ್ತಿಟ್ಟು ತಿಂಗಳಾದ ತಕ್ಷಣ ಅವ್ರ ಬಾಯಿಂದ ಒಂದು ಮಾತು ಕೇಳಲ್ಲ ನಾವು. ಯಾಕೆಂದರೆ ತಿಂಗಳಾದ ತಕ್ಷಣ ಅವ್ರು ಬರ್ತಾರೆ, ನಾಳೆ ಕೊಡ್ತೀನಿ ನಾಳಿದ್ದು ಕೊಡ್ತೀನಿ ಅಂತ ಹೇಳಿದ್ರೆ ಅವ್ರಿಗೂ ಒಂಥರ ಕೋಪ ಬರುತ್ತೆ, ಏನೋ ಒಂಥರ ಅವರು ತಿಳ್ಕೊತಾರೆ. ಅದನ್ನೇ ನಾವು ಕೊಡೋದನ್ನ ಕರೆಕ್ಟಾಗಿ ನಾವು ಕೊಟ್ಬಿಟ್ರೆ ಅವರು ಏನು ಕೂಡ ಹೇಳಲ್ಲ, ಸುಮ್ಮನೆ ಹೋಗ್ತಾರೆ ಅಲ್ವಾ. ಹಾಗಾಗಿ ನಾವು ಕರೆಕ್ಟ್ ಟೈಮ್ಗೆ ಯಾವ ಟೈಮ್ಗೆ ನಾವು ಕೊಡಬೇಕೋ ಆ ಟೈಮ್ಗೆ ನಾವು ಅವ್ರಿಗೆ ತಲುಪಿಸ್ಬಿಡ್ತೀವಿ. ಅವ್ರು ಬರಲಿಲ್ಲ ಅಂದರೂ ಕೂಡ ನಾವು ಫೋನಲ್ಲೇ ಕಳಿಸ್ಬಿಡ್ತೀವಿ. ಮತ್ತು ಗ್ರೋಸರಿ ಐಟಮ್ ಕೂಡ ಹೀಗೇ. ನನ್ನ ಹಸ್ಬೆಂಡ್ ಬಂದು 5,000, ಅವರು ಹೋದರೆ ಬೇಗ ಜಾಸ್ತಿ ಮಾಡ್ತಾರೆ, ಬೇಗ ಬೇಗ ಎಲ್ಲ ತಗೋಬೇಕಲ್ಲ ಅಂತ ಏನು ಸಿಕ್ಕಿದ್ರೂ ತಗೋತಾರೆ. ಒಂದು 8,000 ಅಂತೂ ಗ್ಯಾರಂಟಿ ಮಾಡ್ತಾರೆ. ಆದರೆ ನಾನು ಅವ್ರಿಗೆ ಹೇಳಿ ನಾನು 5,000 ರೂಪಾಯಿಗೆ ನಿಲ್ಲಿಸಿದ್ದೀನಿ. ಪರವಾಗಿಲ್ಲ, ಯಾರದೇ ಆದರೂ ದುಡ್ಡಲ್ವಾ. ಇದರಲ್ಲೂ ಕೂಡ ನಾನು ಉಳಿತಾಯ ಮಾಡ್ತೀನಿ. ಏನು ಬೇಕು ಏನು ಬೇಡ, ಮನೆಯಲ್ಲೇ ಏನೆಲ್ಲ ಉಪಯೋಗಿಸ್ಬೋದು, ಏನೆಲ್ಲ ಮಾಡ್ಬೋದು ಅನ್ನೋದು ಮನೇಲೂ ಕೂಡ ನಾನು ಮಾಡಿಕೊಂಡು ಇದರಲ್ಲೂ ಕೂಡ ನಾನು ಬರೀ ಗ್ರಾಸರಿ ಅಕ್ಕಿ ಬಿಟ್ಟು ಗ್ರಾಸರಿ 5,000 ಕೊಟ್ಟರೆ ಅವರು 5,000ದಲ್ಲಿ ನಾನು ಉಳಿತಾಯ ಮಾಡ್ಕೋತೀನಿ. ತುಂಬ ಉಳಿತಾಯ ಮಾಡ್ಕೋತೀನಿ. 1,500, ಒಂದು ಸತಿ 2,000, 2,500 ಆ ಥರ ಉಳಿತಾಯ ಮಾಡ್ಕೋತೀನಿ. ಅದು ಇನ್ನೊಂದು ದಿನ ಹೇಳ್ಕೊಡ್ತೀನಿ ಯಾವ ಥರ ಗ್ರೋಸರಿ ತರ್ತೀನಿ. 2,000 3,000ಲ್ಲಿ ಏನು ತರ್ತೀರಾ ಸಿಸ್ಟರ್ ಅಂದರೆ ಖಂಡಿತ ತಗೊಂಡು ಬರ್ಬೋದು. ಮನಸ್ಸಿದ್ರೆ ಮಾರ್ಗ ಅಂದಂಗೆ ಎಲ್ಲನೂ ಕೂಡ ಮಾಡ್ಬೋದು. ಇನ್ನು ಹಾಲು, ಮಿಲ್ಕ್ ಇದೆಯಲ್ಲ, ಅದು ಬಂದು 1,500 ಹಾಕಿದ್ದೀನಿ. ಆದರೆ ಇದರಲ್ಲೂ ಕೂಡ ನಾನು ಉಳಿತಾಯ ಮಾಡ್ತೀನಿ. ಬಾಡಿಗೆಲಿ ಒಂದೇ ನನಗೆ ಉಳಿತಾಯ ಮಾಡೋಕ್ಕಾಗಲ್ಲ. ಇನ್ನು ಗ್ರಾಸರಿಲಿ ಉಳಿತಾಯ ಮಾಡ್ತೀನಿ, ಹಾಲಲ್ಲಿ ಉಳಿತಾಯ ಮಾಡ್ತೀನಿ. ನಾನು ಯಾವ ಥರ ಅಂತ ಹೇಳಿದ್ರೆ ಅದನ್ನೆಲ್ಲ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ನಾನು ನಿಮಗೆ. ಹಾಲಿಗೆ 1,500 ಅಂತ ಹಾಕಿದ್ದೀನಿ. ಜಸ್ಟ್ ಇದು ನನ್ನ ಹಸ್ಬೆಂಡ್ಗೆ ತೋರಿಸ್ಬೇಕಲ್ಲ, ಹಾಗಾಗಿ ಈ ಥರ budget planning ನ ನಾನು ಹಾಕಿದ್ದೀನಿ. 1,500 ಹಾಲಿಗೆ, ಸರಿನಾ? 1,500 ಬಂದು ಹಾಲಿಗೆ ನಾನು ಈ ಥರ budget planning ಮಾಡ್ಕೊಂಡಿದ್ದೀನಿ. 1,000 ಬಂದು ಅಕ್ಕಿ. ಅಕ್ಕಿ ಅಂದರೆ 1,300-400 ರೂಪಾಯಿ ಆಗುತ್ತೆ. ಬಟ್ ನಾವೇನು ಅಂತ ಹೇಳಿದ್ರೆ ಅಷ್ಟು ಉಪಯೋಗಿಸಲ್ಲ. ಇವಾಗ 25 kg ಒಂದು ಮೂಟೆ ತೊಗೊಂಡು ಬಂದರೆ ಅದರಲ್ಲಿ 18 kg ಆ ಥರ ಇರುತ್ತೆ, ಇನ್ನೂ ಉಳಿತಾಯ ಆಗಿರುತ್ತೆ. ಹಾಗಾಗಿ ಅದರಲ್ಲೂ ಬಂದು ಉಳಿತಾಯನ ನಾನು ಮಾಡ್ತೀನಿ ಅಕ್ಕಿಲೂ ಕೂಡ. ಯಾಕೆಂದರೆ ಸ್ವಲ್ಪ ದಿನ ಚಪಾತಿ ಮಾಡ್ಕೋತೀನಿ, ಮುದ್ದೆ ಮಾಡ್ಕೋತೀನಿ, ಆ ಥರ ಉಳಿತಾಯನೂ ಕೂಡ ನಾವು ಮಾಡ್ಕೋಬೋದು. ಮತ್ತು ರೇಷನ್ ಅಕ್ಕಿ ಇದ್ದರೆ ಅದನ್ನು ಕೂಡ ಒಂದೊಂದು ಟೈಮ್ ಮಾಡ್ತೀನಿ. ಬಿಸಿ ಬಿಸಿ ಅನ್ನ ಮಾಡಿ ಚೆನ್ನಾಗಿ 4-5 ಸತಿ ಚೆನ್ನಾಗಿ ತೊಳೆದು ವಾಶ್ ಮಾಡಿ ಏನಾದರೂ ಉಪ್ಸಾರು ಆ ಥರ ಏನಾದರೂ ಮಾಡಿದ್ರೆ ಆ ಅನ್ನ ತುಂಬ ಚೆನ್ನಾಗಿರುತ್ತೆ. ಆ ಥರ ಮಾಡಿಕೊಂಡು ಅದನ್ನು ಕೂಡ ಮೇಂಟೈನ್ ಮಾಡ್ಕೋತೀನಿ. ಇನ್ನು ಕರೆಂಟ್ ಬಿಲ್ ಬಂದು, ಇದೊಂದು ಕರೆಂಟ್ ಬಿಲ್ ಮಾತ್ರ ಅಲ್ಲ, 1,000 ನಮಗೆ ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು, ಮತ್ತು ಮೋಟರ್ ಬಿಲ್ಲು ಎಲ್ಲನೂ ಸೇರಿ ನಮಗೆ 1,000, ಇನ್ನೂ ಜಾಸ್ತಿ ಬರುತ್ತೆ ಒಂದೊಂದು ಸತಿ ಯೂಸ್ ಮಾಡ್ದಂಗೆ. ಈಗ 1,000 ಅಂತ ನಾನು ಹಾಕಿದ್ದೀನಿ. ಇದರಲ್ಲೂ ಕೂಡ ಉಳಿತಾಯ ಏನು ಮಾಡೋಕ್ಕಾಗಲ್ಲ, ಅಲ್ಲಿದ್ದಲ್ಲೇ ಕೊಡಬೇಕು. ಏನಾದರೂ ಕರೆಂಟ್ ಬಿಲ್ ಸ್ವಲ್ಪ ನಾವು ಇದು ಮಾಡಿದ್ರೆ ಅಷ್ಟೇ. ಇನ್ನು ಮೊಬೈಲ್ ಬಂದು ನಮಗೆ 2 ಮೊಬೈಲ್ ಇರೋದ್ರಿಂದ 800 ರೂಪಾಯಿ, ಅದರಲ್ಲೂ ಕೂಡ ಉಳಿತಾಯ ಮಾಡೋಕ್ಕಾಗಲ್ಲ ನಮಗೆ. ಇದರಲ್ಲೂ ಉಳಿತಾಯ ಮಾಡೋಕ್ಕಾಗಲ್ಲ, ಇದರಲ್ಲೆಲ್ಲ ಉಳಿತಾಯ ಮಾಡ್ಬೋದು. ಇನ್ನು ಗ್ಯಾಸ್ ಬಂದು 500 ರೂಪಾಯಿ ಯಾಕಪ್ಪ ಹಾಕಿದ್ದೀನಿ ಅಂದರೆ, ಒಂದು ಗ್ಯಾಸ್ ಬಂದು ನಮಗೆ 2 ತಿಂಗಳು, 2.5 ತಿಂಗಳು ಆ ಥರ ಬರುತ್ತೆ. ಅದಕ್ಕೋಸ್ಕರ ತಿಂಗಳಿಗೆ ಒಂದು 500 ರೂಪಾಯಿ ತೆಗೆದಿಟ್ಬಿಡ್ತೀನಿ ನಾನು, ಸರಿನಾ? 500 ರೂಪಾಯಿ budget planning ಅಂತ ತೆಗೆದಿಡ್ತೀನಿ. ಮತ್ತು ಇನ್ನೊಂದು ತಿಂಗಳು ನೆಕ್ಸ್ಟ್ ತಿಂಗಳಿಗೆ ಬಂದು ನಾನು ಅದನ್ನು ಯೂಸ್ ಮಾಡ್ಕೋತೀನಿ. ಇನ್ನು ವಾರದ್ದು ಬಂದು ತರಕಾರಿಗಳು, ಹಣ್ಣು, ಹಣ್ಣು ಬಂದು 2000, ಸಾರಿ 500 ರೂಪಾಯಿ ತಿಂಗಳಿಗೆ, ವಾರಕ್ಕೆ 500 ರೂಪಾಯಿ ಮಾಡ್ಕೋತೀನಿ. ಯಾಕಂದರೆ ಅಷ್ಟೇ ಸಾಕು ನನಗೆ, ಜಾಸ್ತಿ ತಿನ್ನೋದು ಇಲ್ಲ. ಬಾಳೆಹಣ್ಣು ಮತ್ತು ಆಪಲ್ಲು ನನಗೆ ಏನು ಕಿತ್ತಳೆಹಣ್ಣು ಅಷ್ಟು ನನಗೆ ಇಷ್ಟ ಆಗಿದ್ದು ಮಾತ್ರ ತೊಗೋತೀನಿ. ಜಾಸ್ತಿ ನನಗೆ ತೊಗೊಂಡು ವೇಸ್ಟ್ ಮಾಡುವಷ್ಟು ಇಷ್ಟ ಆಗಲ್ಲ. ಇನ್ನು ತರಕಾರಿನೂ ಕೂಡ ನೀವು ಅದರಲ್ಲೇ ತಗೋತೀರಾ ಸಿಸ್ಟರ್ ಯಾವ ಥರ ಅಂತ ಹೇಳಿದ್ರೆ, ನನ್ನ ಹಸ್ಬೆಂಡು ಮಾರ್ಕೆಟ್ಗೆ ಹೋಗ್ತಾ ಇರ್ತಾರೆ ಅವಾಗವಾಗ. ಆವಾಗ ನಮಗೆ ಒಂದು 200 ರೂಪಾಯಿ 300 ರೂಪಾಯಿ ತರಕಾರಿ ತಂದ್ರೇ ವಾರ ಪೂರ್ತಿ ಆಗುತ್ತೆ. ಅಲ್ಲಿ ಸ್ವಲ್ಪ ಬೆಳಗ್ಗೆ ಬೇಗ ಬೇಗ ಹೋದರೆ ಫ್ರೆಶ್ ತರಕಾರಿಗಳು ಸಿಗುತ್ತೆ ಮತ್ತು ಕಡಿಮೆ ರೇಟಿಗೆ ನಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಹಾಗಾಗಿ ಯಾವುದು ಅಂದರೆ ಬ್ಯಾಂಗ್ಳೂರ್ ದೊಡ್ಡ ಮಾರ್ಕೆಟ್ ಇದೆಯಲ್ಲ, ಕೇರ್ ಮಾರ್ಕೆಟ್, ಅಲ್ಲಿ ಹೋಗ್ತಾ ಇರಬೇಕಾದ್ರೆ ಬೆಳಗ್ಗೆನೆ ಎಲ್ಲ ತರಕಾರಿನೂ ಒಂದು ಬಿಡ್ದಂಗೆ ಎಲ್ಲನೂ ತಂದು ಕೊಡ್ತಾರೆ ಅವರು. ಇನ್ನು ಬಂದು ನಾನ್ ವೆಜ್, ಇದು ಬಂದು ತಿಂಗಳಿಗೆ 2000 ಆಯಿತು. ಮತ್ತು ನಾನ್ ವೆಜ್ ಬಂದು 2000, ಆದರೆ ನನ್ನ ಲೆಕ್ಕಕ್ಕೆ ಬರಲ್ಲ, ಅವರೇ ನನಗೆ ಕೊಟ್ಟು ಕಳಿಸೋದು. ನಾನ್ ವೆಜ್ ಅಂತೂ ನಾನು ಇಸ್ಕೊಳ್ಳ, ಅದು ಲೆಕ್ಕ ಇಲ್ಲ. ಸುಮ್ಮನೆ 2000 ಹಾಕಿದ್ದೀನಿ, ನಿಮ್ಮ ಬಜೆಟಲ್ಲಿ ಏನು ಬರುತ್ತೆ ಅದನ್ನು ಹಾಕ್ಕೊಳ್ಳಿ. 2000 ಯಾಕಪ್ಪ ಅಂದರೆ ವಾರಕ್ಕೆ ಒಂದು ಸತಿ ಎರಡು ಸತಿ ಆ ಥರ ತರ್ತಾರೆ. ಮತ್ತು ಯಾರಾದರೂ ಗೆಸ್ಟ್ ಬಂದಾಗ ಆ ಥರ ಜಾಸ್ತಿ ಬೇಕೇ ಆಗುತ್ತೆ. ನಾನು ಏನು ಮಾಡ್ಕೋತೀನಿ ಅಂದರೆ ಒಂದು ವಾರ ಚಿಕನ್ ಬಂದು ಚಿಕನ್ ತೊಗೋತೀನಿ, ಇನ್ನೊಂದು ವಾರ ಮಟನ್ ಹಾಫ್ kg ತಗೋತೀವಿ. ಯಾಕೆಂದರೆ ನಾವಿರೋದೇ 4 ಜನ, ಹಾಗಾಗಿ ಹಾಫ್ kg ತೊಗೊಂಡ್ರೇ ಜಾಸ್ತಿ ಆಗುತ್ತೆ ನಮಗೆ, ಅಷ್ಟೇ ಸಾಕು, ಜಾಸ್ತಿ ತಿನ್ನೋದು ಇಲ್ಲ. ಮತ್ತು ಬಂದು ಮೀನು ಆ ಥರ ತೊಗೊಂಡಾಗ ನಮಗೆ budget ಕೂಡ ಕಡಿಮೆ ಆಗುತ್ತೆ ಅಲ್ವಾ. ಇವಾಗ ಮಟನ್ನು ವಾರ ವಾರ ನಾವು ಮಟನ್ ತಿಂತೀವಿ ಅಂದರೆ ರೇಟ್ ಜಾಸ್ತಿ ಆಗಿದೆ ನಮಗೆ. 700, 800, 900 ಆ ಥರ ಒಂದೊಂದು ಕಡೆ ಒಂದೊಂದು ರೇಟ್ ಇದೆ. ಹಾಗಾಗಿ ಮಟನ್ ತೊಗೋತೀವಿ ಅಂದರೆ ಜಾಸ್ತಿ ಆಗುತ್ತೆ. ಚಿಕನ್ ನೋಡಿ, ಚಿಕನ್ ನೀವು 1 kg ತೊಗೋತೀನಿ ಅಂದರೂ 1 kgಗೆ 300 ರೂಪಾಯಿ, 250 ಆ ಥರ ಇರುತ್ತೆ. ಮತ್ತು ಮಟನ್ ತೊಗೋತೀವಿ ಅಂದರೆ ಹಾಫ್ kg 400 ರೂಪಾಯಿ ಅಂತೂ ಖಂಡಿತ ಇರುತ್ತೆ, ಅದು ಸಾಕಾಗುತ್ತೆ. ಇನ್ನು ಫಿಶ್ ಬಂದು ಮೀನು ಬಂದು ನಿಮಗೆ ಇನ್ನೂ ಕಡಿಮೆಗೆ ಸಿಗುತ್ತೆ, 200 300ಕ್ಕೆಲ್ಲ ಅದು ಕೂಡ ಸಿಗುತ್ತೆ, ಅದನ್ನು ತೊಗೊಂಡು ಇದು ಮಾಡ್ಬೋದು. ಇನ್ನು ಮಟನ್ನು ನೆಕ್ಸ್ಟ್ ವಾರ ಇನ್ನೂ ಅದನ್ನು ತಿಂದು ಬೇಜಾರಾಗಿದ್ದರೆ ಕೈಮಾನು ಕೂಡ ತೊಗೋಬೋದು. ಕೈಮಾನು ಕೂಡ ಹಾಫ್ kg ತೊಗೊಂಡ್ರೆ ತುಂಬ ಜಾಸ್ತಿನೇ ಬರುತ್ತೆ. 2 ಟೈಮ್ 3 ಟೈಮ್ ತಿನ್ಬೋದು ಕೈಮಾ ಹಾಫ್ kg ತೊಗೊಂಡ್ರೆ. ಆ ಥರ ನಾನು ಬ್ಯಾಲೆನ್ಸ್ನ ಮಾಡ್ಕೋತೀನಿ. ಇದು ಬಂದು ನನ್ನ budget planning ಎಷ್ಟಾಯಿತು ತಿಂಗಳಿಗೆ ಅಂತ ಹೇಳಿದ್ರೆ, ಇದು ಬಂದು ಮಂತ್ಲಿ ಬಂದು ನಮಗೆ 18,300. ಇನ್ನು 4,000 ಅದಕ್ಕೆ ಸೇರಿಸಿದ್ರೆ 22,300 ರೂಪಾಯಿ ಆಯಿತು. ಇಷ್ಟು ನಂದು budget planning, ಮನೆ ಪ್ಲ್ಯಾನಿಂಗ್, ರೆಂಟ್ ಪ್ಲ್ಯಾನಿಂಗು ಇಷ್ಟು ಮನೆಗೆ ಆಯಿತು. ಅದನ್ನು ಬಿಟ್ಟು ಲೋನ್ಗಳೆಲ್ಲ ಇದೆಯಲ್ಲ, ಅದು ಬಂದು ಲೋನ್ಗಳೆಲ್ಲ ಏನಿದೆ ಅದು ಬಂದು ನನ್ನ ಹಸ್ಬೆಂಡ್ ಅವ್ರು ನೋಡ್ಕೋತಾರೆ, ಅವ್ರದ್ದು ಅಷ್ಟು ಕರ್ತವ್ಯ ಇರುತ್ತೆ. ಇದರಲ್ಲಿ ಅವ್ರಿಗೆ ಗೊತ್ತಿದೆ, ಇದರಲ್ಲಿ ಉಳಿತಾಯ ಮಾಡ್ತಾರೆ ಅಂತ ಗೊತ್ತಿದೆ. ಅದು ಉಳಿತಾಯ ಮಾಡಿದ್ದು ವೇಸ್ಟ್ ಮಾಡಲ್ಲ ಅವಳು, ಏನಕ್ಕಾದರೂ ತೆಗೆದಿಟ್ಟಿರ್ತಾಳೆ. ಎಮರ್ಜೆನ್ಸಿ ಅಂದರೆ ನಾನೇ ಖರ್ಚು ಮಾಡ್ಕೋತೀನಿ. ಈಗ ಎಮರ್ಜೆನ್ಸಿ ಅವರೆಲ್ಲೋ ದೂರ ಹೋಗಿರ್ತಾರೆ, ಇರಲ್ಲ, ಇಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ, ಏನಾದರೂ ಎಮರ್ಜೆನ್ಸಿ ಬೇಕು ಅಂದರೆ ಅವ್ರ ಹತ್ರ ನಾನು ಹಣ ಕೇಳಲ್ಲ. ನಾನು ಇದರಲ್ಲೇ ಸೇವಿಂಗ್ ಮಾಡಿರ್ತೀನಲ್ಲ, ಅದರಲ್ಲೇ ಏನಾದರೂ ತರಿಸಿ ನಾನು ಮಾಡ್ಕೋತೀನಿ. ಆ ಥರ ನಾನು ಮಾಡ್ಕೋತೀನಿ. ಮತ್ತು ಇನ್ನು ಲೋನ್ಗಳು, ಗಾಡಿ ಲೋನು ಅದೆಲ್ಲ ಏನಿದೆ ಅದೆಲ್ಲ ಅವ್ರು ಮಾಡ್ಕೋತಾರೆ. ಇನ್ನು ಸಾಲ ಸ್ವಲ್ಪ ಇದೆ ನಮಗೆ, ಆ ಸಾಲಗಳು ಸ್ವಲ್ಪ ಅವರೇ ನೋಡ್ಕೊಳ್ಳೋದು. ಹಾಗಾಗಿ ತಿಂಗಳಿಗೆ ನಂದಲ್ಲ ಅಂದರೂ ಕೂಡ ಅವರು 50,000 ರಿಂದ 60,000 ಸಂಪಾದನೆ ಎತ್ತಿಡಬೇಕು. ಇನ್ನು ಲೋನ್ಗಳಾಗಲಿ, ಮನೆಯದಾಗಲಿ, ರೆಂಟ್ ಆಗಲಿ ಎಲ್ಲನೂ ಸೇರಿ ಅವರು ಇಷ್ಟು ತೆಗೆದಿಡಬೇಕಾಗುತ್ತೆ. ಅವರು ಇಷ್ಟು ಮೇಂಟೈನ್ ನಾನು ಮಾಡ್ಕೊಂಡು ಹೋಗ್ತೀನಿ. ಅದರಲ್ಲಿ ಮಧ್ಯ ಮಧ್ಯೆ ನಾವು Savings ಮಾಡೋದು, ಒಡವೆ ತೊಗೊಳ್ಳೋದು, ಅದನ್ನೆಲ್ಲ ನಾನು ಮಾಡ್ಕೋತಾ ಇರ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇದನ್ನೆಲ್ಲ ನಿಮ್ಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಏನೋ ಜೀವನನೇ ಭಾರ ಆಗೋಗಿದೆ, ಯಾವುದ್ರಲ್ಲೂ ಕೂಡ Savings ಮಾಡೋಕ್ಕೆ ಆಗಲ್ಲ ಅನ್ನೋ ಜನಗಳಿಗೆ, ತುಂಬ ಜನ ಹೆಣ್ಮಕ್ಳು ಹೇಳ್ತಿರಲ್ಲ, ಅವರಿಗೋಸ್ಕರ ಈ ವಿಡಿಯೋ ಮಾಡಿರೋದು. ಈ ಥರ budget planning ಮಾಡ್ಕೊಳ್ಳಿ. ಒಂದು ಬುಕ್ಕಲ್ಲಿ ನೋಟ್ಬೇಕಲ್ಲಿ ನೀವೇನು ಮಾಡಿ ಅಂದರೆ, ಒಂದು ತಿಂಗಳು ಏನು ಮಾಡ್ತೀರಾ ಅಂದರೆ ಈ ಥರ budget planning ಮಾಡ್ಕೊಳ್ಳಿ, ಸರಿನಾ? ಈ ಥರ ಮಾಡ್ಕೊಂಡಾದ್ಮೇಲೆ ನಿಮಗೆ ಎಷ್ಟಾಗುತ್ತೆ ಕೌಂಟಿಂಗ್ ಮಾಡ್ಕೊಳ್ಳಿ. ಈಗ ಹೋಗಿ ತೊಗೊಂಡು ಬಂದುಬಿಡ್ತೀರಲ್ವಾ, ತೊಗೊಂಡು ಬಂದಮೇಲೆ ಎಷ್ಟಕ್ಕೆಲ್ಲ ಏನಾಯಿತು ಬಿಲ್ ಸಿಗುತ್ತಲ್ಲ, ಏನೋ ಒಂದು ಗ್ರೋಸರಿ ಬಂದು 5,000 ಆಯಿತಾ. ನೆಕ್ಸ್ಟು ತಿಂಗಳು ಏನು ಮಾಡಬೇಕು ಅಂದರೆ, ಅಯ್ಯೋ ಇಷ್ಟಾಗಿದೆ, ಇದರಲ್ಲಿ ಏನಾದರೂ ಉಳಿತಾಯ ಮಾಡಬೇಕು ಅಂದ್ಕೊಂಡು ನೀವೇನು ಮಾಡಬೇಕು, ಜಸ್ಟ್ 4,000ಲ್ಲಿ ಏನೆಲ್ಲ ಬರುತ್ತೆ ಅದನ್ನು ನೀವು ತೊಗೋಬೇಕು. ಏನು ಬೇಕಿದೆ, ಏನು ಬೇಡ. ಯಾಕೆಂದರೆ ನಮ್ಮ ಮನೆಗಳಲ್ಲಿ ಏನು ಮಾಡ್ತೀವಿ ಅಂದರೆ, ಸುಮ್ಮ ಸುಮ್ಮನೆ ಅನ್ನ ಜಾಸ್ತಿ ಮಾಡ್ತೀವಿ, ಬೆಳಗ್ಗೆವರೆಗೆ ನೀರಾಗೋಗಿರುತ್ತೆ, ಏನೋ ಸ್ಮೆಲ್ ಆಗೋಗಿರುತ್ತೆ ಅಂತ ಬಿಸಾಕ್ತೀವಿ. ಇನ್ನೇನಾದರೂ ತೊಗೊಂಡು ಬಂದಿರ್ತೀವಿ, ಅದು ಎಲ್ಲೂ ಫ್ರಿಜ್ಜು ಗಿಜ್ಜು ಏನೂ ಸ್ಟೋರೇಜ್ ಮಾಡಲ್ಲ, ಹಾಗಾಗೆ ಇಟ್ಟಿರ್ತೀವಿ, ಹುಳ ಬಂದಿರುತ್ತೆ, ಏನು ಮಾಡ್ತೀವಿ, ತೆಗ್ದು ಬಿಸಾಕ್ತೀವಿ. ಆ ಥರ ಎಲ್ಲ ಮಾಡೋಕ್ಕಿಂತ ನಮ್ಮ ಮನೆಗೆ ಎಷ್ಟು ಬೇಕು, ಇವಾಗ ನಾವು 4 ಜನಕ್ಕೆ ಇಷ್ಟೇ ಅನ್ನ ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಿದೆ. ಲಾಸ್ಟು ಮಲಗಬೇಕಾದ್ರೆ ಒಂದಿಷ್ಟು ಅನ್ನ ಆದರೂ ಮಿಕ್ಸಿ ನಾವು ಮಲಗ್ತೀವಿ ಮಲಗೋ ಟೈಮಲ್ಲಿ. ಆ ಥರ ಎಷ್ಟೆಷ್ಟು ಏನೇನು ಬೇಕು ಅಂತ ಈ ಥರ ನಾವು ಪಟ್ಟಿನ ಮಾಡ್ಕೊಬಿಟ್ರೆ ನಮಗೆ budget planning ಅನ್ನೋದು ತುಂಬ ಈಸಿಯಾಗಿ ಆಗುತ್ತೆ, ಮತ್ತು Savings ಅಂತೂ ತುಂಬ ಆಗುತ್ತೆ. ಇದರಲ್ಲಿ ಖಂಡಿತ ನಾನು ಸೇವಿಂಗ್ ಮಾಡ್ತೀನಿ. ಹಾಲು ಅನ್ನೋದು ನಮ್ಮನೇಲಿ ಯಾರೂ ಕೂಡ ಟೀ ಕುಡಿಯಲ್ಲ, ಹಾಗಾಗಿ ಇದರಲ್ಲಿ ನಾನು ತುಂಬ Savings ಮಾಡ್ಕೋತೀನಿ. ಮತ್ತು ಅಕ್ಕಿಲೂ ಕೂಡ Savings ಮಾಡ್ಕೋತೀನಿ. ಅವಾಗವಾಗ ನನ್ನ ಹಸ್ಬೆಂಡ್ ಇಲ್ಲದೆ ಇರೋ ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ, ಡಿಪೋ ಅಕ್ಕಿ ಅದನ್ನೇ ನಾನು ಯೂಸ್ ಮಾಡ್ಕೋತೀನಿ ಒಂದೊಂದು ಟೈಮು, ಎಲ್ಲ ಟೈಮಲ್ಲ. ತಿಂಡಿಗೆ ಅಂತೂ ಬೇಕಲೇಬೇಕು ನಮಗೆ ಅಕ್ಕಿ, ಸಣ್ಣ ಅಕ್ಕಿ ಬೇಕಲೇಬೇಕು. ವೀಕ್ಲಿ ಬಿರಿಯಾನಿ ಅದು ಇದು ಮಾಡಿದಾಗ ಬೇಕಲೇಬೇಕಾಗುತ್ತೆ. ಆ ಥರನೂ ಕೂಡ ನಾನು ತರಿಸ್ಕೊಂಡು ಇಟ್ಕೊಂಡಿರ್ತೀನಿ. ಅಂದರೆ ಬ್ಯಾಲೆನ್ಸ್ ಮಾಡ್ತೀನಿ. ಬ್ಯಾಲೆನ್ಸ್ ಮಾಡೋದನ್ನ ನಾವು ಕಲಿಬೇಕಾಗುತ್ತೆ. ಬ್ಯಾಲೆನ್ಸ್ ಮಾಡೋದ್ರಿಂದ ಎಲ್ಲನೂ ಕೂಡ ಇದಾಗುತ್ತೆ. ಇವಾಗ ನಾವು ಅಂಗಡಿಯಿಂದ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು, ರಾಗಿ ಹಿಟ್ಟು ಎಲ್ಲನೂ ತರಿಸೋಕ್ಕಿಂತ ನಾವು ಕ್ಲೀನ್ ಮಾಡಿರೋ ರಾಗಿನೇ ನಮಗೆ ಸಿಗುತ್ತೆ. ಕ್ಲೀನ್ ಮಾಡಿರೋ ರಾಗಿನೇ ಸಿಗುತ್ತೆ. ಅದನ್ನು ನಾವು ತೊಗೊಂಡು ಬಂದು ಮತ್ತೆ ಇನ್ನೊಂದು ಸತಿ ತೊಳೆದು ಅದು ಒಣಗಿಸಿ ತೊಗೊಂಡೋಗಿ ಮಿಲ್ಲಿಗೆ ಹಾಕ್ಸ್ಕೊಂಡು ಬಂದರೆ ಅದು 1 to double ನಮಗೆ ಸಿಗುತ್ತೆ. ಒಂದು ತಿಂಗಳಾಗೋ ಬದಲು 3 ತಿಂಗಳು 4 ತಿಂಗಳು ಆ ಥರ ಆಗುತ್ತೆ. ಆ ಥರ ಮಾಡಿಸಿಟ್ಕೊಂಡ್ರೆ ಒಂದು ಪ್ಯಾಕೆಟ್ಗೆ ನಾವು ಅಷ್ಟು ಹಣ ಕೊಡಬೇಕಾಗುತ್ತೆ, 1 kg ಪ್ಯಾಕೆಟ್ಗೆ. ಹಾಗಾಗಿ ನಾವು ಜಾಸ್ತಿ ಒಂದು ಡಬ್ಬದಲ್ಲಿ ತುಂಬಿಟ್ಕೊಂಡ್ರೆ ಅದೇ ಒಂದು 3 ತಿಂಗಳು 4 ತಿಂಗಳು ಆ ಥರ ಆಗುತ್ತೆ. ಅದೆಲ್ಲ ಉಳಿತಾಯ ಅಲ್ವಾ. ಗೋಧಿನೂ ಕೂಡ ಅಷ್ಟೇ, ಕ್ಲೀನಾಗಿ ಇರೋದು ತಂದು ಅದನ್ನು ತೊಳೆದು ನಾವು ಅದನ್ನು ಕೂಡ ಮಾಡ್ಕೋಬೋದು. ತುಂಬ ಯೂಸ್ಫುಲ್ ಇದೆ. ಹೋಗ್ತಾ ಹೋಗ್ತಾ ನಾನು ನಿಮಗೆ ಎಲ್ಲನೂ ಕೂಡ ಹೇಳ್ಕೊಡ್ತೀನಿ. ಇದು ಬಂದು ನಮ್ಮನೆ budget, ಸರಿನಾ? ಇದು ಬಂದು ನಮ್ಮನೆ budget. ಈ ಥರ ನಾನು ಮಾಡ್ಕೊಡ್ತೀನಿ. ಏನೇ ಒಂದಾದರೂ ಇವಾಗ ನೋಡಿ, 500 ರೂಪಾಯಿ ಇದಕ್ಕೆ ಇಡಬೇಕು, 1000 ರೂಪಾಯಿ ಇದಕ್ಕೆ ಇಡಬೇಕು, ಬಾಡಿಗೆಗೆ ಇಡಬೇಕು, ಮತ್ತು ಗ್ರೋಸರಿಗೆ ಇಷ್ಟು ಇಡಬೇಕು. ಈ ಥರ ನಾನು ಪ್ಲ್ಯಾನಿಂಗ್ ಮಾಡಿ ಏನೇ ಕೊಟ್ಟರು ಕೂಡ ಈ ಥರ ಎತ್ತಿಟ್ಕೊಂಡಿರ್ತೀನಿ. ನಂತರ ನನಗೆ ಇದರಲ್ಲಿ ಹೇಗೆ ಉಳಿತಾಯ ಮಾಡೋದು ಕೂಡ ನಾನು ಯೋಚನೆ ಮಾಡ್ತೀನಿ. ಇಷ್ಟೆಲ್ಲ ಯೋಚನೆ ಮಾಡಿ ನಾನು ಪ್ರತಿಯೊಂದು ಒಡವೆ ಆಗಲಿ, ಏನೇ ಒಂದು ಚೀಟಿ ಕಟ್ಟೋದಾಗಲಿ ನಾನು ಸೇವಿಂಗ್ಸ್ನ ಮಾಡೋದು. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ Savings ಮಾಡೋದು, ಏನೇನು Savings ಮಾಡ್ತಾಯಿದ್ದೀನಿ, ನಾನು ಚೀಟಿ ಎಷ್ಟು ಕಟ್ತಾಯಿದ್ದೀನಿ, ಒಡವೆ ಚೀಟಿ ಎಷ್ಟು ಉಳಿತಾಯ ಮಾಡ್ತಾಯಿದ್ದೀನಿ, ಮತ್ತು ಇನ್ಯಾವ ಥರ Savings ಮಾಡ್ತಿದ್ದೀರಿ ಮನೇಲಿ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕು ಅಂದರೆ, ನಿಮಗೆ ಬೇಕು ಅಂದರೆ ನೀವು ನನಗೆ ಹೇಳಿ, ಖಂಡಿತ ಆ ವಿಡಿಯೋನ ಹಾಕ್ಕೊಡ್ತೀನಿ ನಿಮಗೆ. ನೀವು ಕೂಡ ಹೀಗೇ ಮಾಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.